Maximum mass
maximum mass placement dance ಬೇರೆ ಲೆವೆಲ್ ಅಲ್ಲಿ ಇದೆ.
ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು.
ಥಿಯೇಟರ್ ಕಿತ್ತವರ ತರ ಸೌಂಡ್ ಮಾಡಿದ್ದಾರೆ ಅಭಿಮಾನಿಗಳು.
ಮೂವಿ ಡೆಬ್ಯೂ ಡೈರೆಕ್ಟರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ಅಭಿನಯ್ ಚಕ್ರವರ್ತಿ ಅವರ ಆಕ್ಟಿಂಗ್ ಸೂಪರ್ಬ್ ಆಗಿತ್ತು ಅಂಡ್
ಸಿನಿಮಾ ನೋಡಿ ಆದ್ಮೇಲೆ ನಮ್ಮ ಕಾಪ್ಸ್ಗೆಲ್ಲ ಒಂದು ಹ್ಯಾಟ್ಸಪ್ ಹೇಳ್ತೀನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ಹಾಯ್, ನಾನು ನಿಮ್ಮ ಸಂತೋಷ್ SK ಕಲರರ್. ನಮ್ಮ Kannada Sathya 1 TV ಚಾನಲ್ನ ವೀಕ್ಷಕರಿಗೂ ಹಾಗೂ ನಮ್ಮ ಕನ್ನಡಿಗರಿಗೂ ನಮಸ್ಕಾರ. ಇಂದು ಮ್ಯಾಕ್ಸ್ ಮೂವಿ ನೋಡಲು ಬಂದಿದ್ದೇವೆ. ಅಭಿಮಾನಿಗಳು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸಿನಿಮಾ ನೋಡಿ ಆದ್ಮೇಲೆ ನಮ್ಮ ಕಾಪ್ಸ್ಗೆಲ್ಲ ಒಂದು ಹ್ಯಾಟ್ಸಪ್ ಹೇಳ್ತೀನಿ. ಆ ಥರದ್ದೊಂದು ಸಬ್ಜೆಕ್ಟ್ ಮಾಡಿದ್ದಾರೆ director sir Vijay sir. So ಅದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ. ಅಂಥ ಒಂದು ಸಿನಿಮಾದಲ್ಲಿ ನಾನೊಂದು ಪಾತ್ರವಾಗಿದ್ದೀನಿ. ಅದು ನನಗೆ ನನ್ನ ಜೊತೆಗೆ ಮಾಡಿರ್ತಕ್ಕಂಥ ವಿಜಯ್ ಚಂದ್ರ ಸರ್ ಇರ್ಬೋದು, ನಾಗಾರ್ಜುನ ಇರ್ಬೋದು, ಸಂಯುಕ್ತ ವರ್ಣ ಇರ್ಬೋದು, ಸುಪ್ರೀತಾ ಅವರು ಇರ್ಬೋದು, ಇಳವರ್ಸನ್ ಇರ್ಬೋದು, ಉಗ್ರ ಮಂಜೂರ್ ಇರ್ಬೋದು, ಎಲ್ಲರೂ ನೀಟಾಗಿ ತಗೊಂಡು ಕ್ಯಾರಿ ಆಗುತ್ತೆ. ಸೊ ನಮಗೆ ಎಲ್ಲ ಮಾಡೋದಕ್ಕೆ ಸೆಟ್ಟಲ್ಲಿ ಸುದೀಪ್ ಸರ್ ಎನ್ಕರೇಜ್ ಮಾಡಿ, ನಾವು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ, ಚೆನ್ನಾಗಿ ಮಾಡಿದೆ ಕ್ಲಾಪ್ಸ್ ಹಾಕಿ ಸಿನಿಮಾವನ್ನು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಸೊ ಹಾಗಾಗಿ ನನಗೆ ನಾನು ವೈಯಕ್ತಿಕವಾಗಿ ಅವರಿಗೆ, ಸುದೀಪ್ ಸರ್ಗೆ, ಡೈರೆಕ್ಟರ್ ವಿಜಯ್ ಸರ್ಗೆ, ಕಲಾಪುಲಿ ದಾನ ಸರ್ಗೆ, ಪ್ರೊಡ್ಯೂಸರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದು, ಅದೇ ಹೇಳಿದ್ನಲ್ಲ ಸರ್, ಈ ಕ್ರೌಡು ಹೆಂಗಿತ್ತು ಅಂತಂದರೆ ನಮ್ಗೆ ಆಲ್ರೆಡಿ ನ್ಯೂ ಇಯರನ್ನು ನಾವು ಸ್ವಾಗತ ಮಾಡಿಬಿಟ್ವಿ. ಸೊ ಇದು ನ್ಯೂ ಇಯರ್ ಎಂಡ್ಗೆ ಒಂದು ಒಳ್ಳೆ ಕೊಡುಗೆ, ಆಮೇಲೆ ಹೊಸ ವರ್ಷದ ಓಪನಿಂಗಿಗೆ ಒಂದು ಒಳ್ಳೆ welcome ಈ ಮ್ಯಾಕ್ಸ್. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳದೆ ಮ್ಯಾಕ್ಸನ್ನು ನೋಡಿ. 100% ಎಂಟರ್ಟೈನಿಂಗ್ ಆಗಿದೆ. ಆ್ಯಕ್ಷನ್ಸ್ ಜೊತೆ ಜೊತೆಗೆ ನಿಮಗೆ ಒಂದು ಲಾಸ್ಟಲ್ಲಿ ಅಷ್ಟೇ ಒಂದು ಎಮೋಷ್ನಲ್ ಟಚ್ ಆಗುತ್ತೆ. ನನಗೆ ತುಂಬ ಮೆಮೊರೀಸ್ ಇದೆ. ಯಾಕಂದರೆ ನಾನು ಶೂಟ್ ಮಾಡಿದ್ದು 100 ದಿನ ಅವ್ರ ಜೊತೆ ಇದ್ದಿದ್ದು ಆ ಸೆಟ್ಟಲ್ಲಿ. ಅವ್ರು ಹೇಳೋರು ಪ್ರತಿ ಸಲ ಸೆಟ್ಟಲ್ಲಿ ಶೂಟಿಂಗ್ ಮಾಡುವಾಗ ಹೇಳೋರು, ನೋಡಿ ಈ ಸೆಟ್ ನೋಡಿ, ಈ ವಾತಾವರಣ ನೋಡಿ, ಇದು ಈಗ ಏನು ಅನ್ಸಲ್ಲ ನಮಗೆ, ನಾವು ಇಲ್ಲಿಂದ ಹೋಗ್ತೀವಲ್ಲ, ಶೂಟಿಂಗ್ ಎಲ್ಲ ಮುಗೀತಲ್ಲ, ಅವಾಗ ಇದನ್ನು ಮಿಸ್ ಮಾಡ್ಕೊತಾ ಇದೀವಿ ಅನ್ಸುತ್ತೆ ಅಂತ ಹೇಳೋರು. ನಮ್ಗೆ ಅವಾಗ ಏನೂ ಅನ್ಸಿಲ್ಲ, ನಿಜವಾಗ್ಲೂ ಇವಾಗ ಅನಿಸ್ತದೆ, ನಿಜವಾಗ್ಲೂ ಫೀಲ್ ಮಾಡ್ಕೊತಾ ಇದ್ದೀವಿ. ಆ ಸೆಟ್ ಇರ್ಬೋದು, ಆ ವಾತಾವರಣ ಇರ್ಬೋದು. ಆಮೇಲೆ ಎಷ್ಟೋ ಸಲ ನಮಗೆ ನೈಟ್ ಶೂಟಿಂಗ್ ಜಾಸ್ತಿ, ನಮಗೆ ಶೂಟು ಬ್ರೇಕ್ ಇರುವಾಗ ಅಥವಾ ಶಾರ್ಟ್ಸ್ ಇಲ್ಲದೆ ಇರುವಾಗ ಅವ್ರನ್ನೆಲ್ಲ ನಮ್ಮನ್ನೆಲ್ಲ ಕರೆದು ಚೇರ್ ಹಾಕಿ ಕೂರಿಸೋರು. ಕೂರಿಸ್ಬಿಟ್ಟು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋರು. ನನಗೆ ಅವರು ಆಗಿರೋ ಅನುಭವಗಳನ್ನ, ಸಿನಿಮಾದ ಅನುಭವಗಳನ್ನ, ಆಮೇಲೆ ಅಲ್ಲಿ ನಡೀತಕ್ಕಂಥ ಘಟನೆಗಳನ್ನು, ಆಮೇಲೆ ನಟನೆ ಬಗ್ಗೆ ಮಾತಾಡೋದು, ಜೀವನದ ಬಗ್ಗೆ ಮಾತಾಡೋದು. ಸೊ ಅವ್ರಿಗೆ ಯಾವ ವಿಷಯ ಗೊತ್ತಿಲ್ಲ, ಎಲ್ಲ ವಿಷಯದ ಬಗ್ಗೆನೂ ಮಾತಾಡೋದು. ನಾವು ಸುಮ್ಮನೆ ಅವ್ರನ್ನ ನೋಡ್ತಾ ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡಿದ್ವಿ. ಜಸ್ಟ್ ಲೈಕ್ ನಮಗೆ ಅದೊಂದು ಯೂನಿವರ್ಸಿಟಿ ಅನ್ಸುತ್ತೆ, ಎಲ್ಲ ವಿಚಾರದ ಬಗ್ಗೆ ಮಾತಾಡೋದು. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ಎಷ್ಟೋ ವಿಚಾರಗಳನ್ನ ಹೇಳೋದು.
ಆಮೇಲೆ ನಾನು ವೈಯಕ್ತಿಕವಾಗಿ ಫೀಲ್ ಮಾಡಿದಂಥ ವಿಚಾರ ಸುದೀಪ್ ಸರ್ ಏನು ಅಂತಂದರೆ, ನನಗೆ ಅವ್ರ ಬಗ್ಗೆ ಹೆಮ್ಮೆ ಆಗಿದ್ದು ಮತ್ತು ಅವ್ರ ಬಗ್ಗೆ ಇಲ್ಲಿದ್ದ ಅಭಿಮಾನ ಇಲ್ಲಿವರೆಗೂ ಹೋಗಿದ್ದೇನು ಅಂದರೆ, ಅವ್ರಿಗೆ ಕನ್ನಡದ ಬಗ್ಗೆ ಇರೋ ಅಭಿಮಾನ. ಅವ್ರು ಬರೀ ಮಾತಲ್ಲಿ ತೋರಿಸಲ್ಲ ಕನ್ನಡದ ಬಗ್ಗೆ ಅಭಿಮಾನನ, ಕೃತಿಯಲ್ಲಿ ತೋರಿಸ್ತಾರೆ. ಉದಾಹರಣೆಗೆ ಹೇಳ್ತೀನಿ, ಇಡೀ ಸೆಟ್ಟಲ್ಲಿ ಮ್ಯಾಕ್ಸಿಮಮ್ ಟೆಕ್ನಿಷಿಯನ್ಸ್ ಇದ್ದಿದ್ದು ತಮಿಳಿಯನ್ಸ್, ಡೈರೆಕ್ಟರ್ ಸರ್ ಇರ್ಬೋದು, ಆಮೇಲೆ ಎಡಿಟರ್ ಇರ್ಬೋದು, ಬೇರೆ ಬೇರೆ ಟೆಕ್ನಿಷಿಯನ್ಸ್ ಎಲ್ಲ ಇರ್ಬೋದು, ಆಲ್ಮೋಸ್ಟು ತಮಿಳಿಯನ್ಸ್. ಸೊ ಅವ್ರಿಗೆ ತಮಿಳ್ ಚೆನ್ನಾಗಿ ಗೊತ್ತು ಸುದೀಪ್ ಸರ್, ಆದರೆ ಕನ್ನಡದಲ್ಲೇ ಮಾತಾಡ್ತಾರೆ. ಅದು ನಮ್ಗೆ ಎಷ್ಟು ಇನ್ಸ್ಪೈರ್ ಆಗೋದು ಅಂತಂದರೆ, ಹೌದಲ್ಲ, ನಾವು ಹೀಗೆ ಮಾಡಬೇಕು. ನಾವು ಯಾರಾದರೂ ಸಿಕ್ಕ ತಕ್ಷಣ, ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಸಿಕ್ಕ ತಕ್ಷಣ ಏನು ಮಾಡ್ತೀವಿ, ಯಾರಾದರೂ ಬೇರೆ ಭಾಷೆಯವ್ರು ಬಂದು ಮಾತಾಡ್ಸಿದ್ರೆ ಅವ್ರ ಭಾಷೆಯಲ್ಲಿ ಮಾತಾಡೋಕೆ ಶುರು ಮಾಡ್ತೀವಿ. ನಾವು ಮಾತಾಡ್ಬೋದಲ್ಲ ಕನ್ನಡದಲ್ಲಿ ಅಂತ ಅವರಿಂದ ದೊಡ್ಡ ಇನ್ಸ್ಪೈರ್ ಆಗ್ತೀವಿ ನಾವು.
ಕನ್ನಡ ಕಲಿಸ್ಕೊಂಡು ನಿಮ್ ನಮ್ಮ ಲ್ಯಾಂಗ್ವೇಜ್ ಬಂದರೂ ಪರವಾಗಿಲ್ಲ, ಕನ್ನಡದಲ್ಲೇ ಮಾತಾಡಿ ಅಂತ.
ಹೌದು ಹೌದು, ಅವ್ರಿಗೆಲ್ಲ ಲ್ಯಾಂಗ್ವೇಜ್ ಗೊತ್ತು, ಆದರೆ ಅವರು ಕನ್ನಡದಲ್ಲೇ ಮಾತಾಡೋಕೆ ಶುರು ಮಾಡೋರು, ಎಲ್ಲರನ್ನೂ ಕನ್ನಡದಲ್ಲೇ ಇಂಟ್ರಾಕ್ಟ್ ಮಾಡೋರು, ಕನ್ನಡದಲ್ಲೇ ಮಾತಾಡ್ಸೋರು. ಹಾಗಾಗಿ ಬೇರೆ ಅವರು ಕೂಡ ಕನ್ನಡದಲ್ಲೇ ನಮ್ಮನ್ನೆಲ್ಲ ಮಾತಾಡ್ಸೋರು.
ಸೆಟ್ಟಲ್ಲಿ ಕನ್ನಡ ಹೇಳ್ಕೊಡ್ತಿದ್ರು ಸರ್.
ಹೌದು, ಅದನ್ನೇ ಹೇಳ್ತಿರೋದು ನಾನು. ಬೇರೆ ಈಗ ಟೆಕ್ನಿಷಿಯನ್ಸ್ ಆಲ್ಮೋಸ್ಟ್ ತಮಿಳವರು ಇದ್ರಲ್ಲ, ಅವ್ರಿಗೆಲ್ಲ ಕನ್ನಡದಲ್ಲೇ ಮಾತಾಡ್ಸೋರು, ಕನ್ನಡ ಹೇಳ್ಕೊಡೋರು, ಅವರು ಕೂಡ ಕನ್ನಡ ಮಾತಾಡಕ್ಕೆ ಟ್ರೈ ಮಾಡೋರು. ಇದು ನನಗೆ ತುಂಬ